ನಮಸ್ಕಾರ. ಕೆಲವು ವಿಚಿತ್ರ ಅಥವಾ ವಿಶೇಷ ಕಾರಣಗಳಿಂದಾಗಿ ಹೇರ್ ಫಾಲ್ ಆಗ್ತಾ ಇರುತ್ತೆ ಅಥವಾ ಈ ಕೂದಲು ಬೆಳ್ಳಗಾಗೋದು ಆಗ್ತಾ ಇರುತ್ತೆ. ನಾವು ಬೇರೆದೆಲ್ಲ ಸಮಸ್ಯೆಗಳ ಬಗ್ಗೆ ಸರಿ ಮಾಡ್ಕೊಳ್ಳಿಕ್ಕೆ ಚಿಕಿತ್ಸೆಯನ್ನು, ಆಹಾರವನ್ನು ತೆಗೆದುಕೊಳ್ತಾ ಇದ್ರೂ ಕೂಡ ಈ ಕಾರಣಗಳನ್ನು ಮುಂದುವರ್ಸ್ಕೊಂಡು ಹೋಗ್ತೇವೆ ಅಥವಾ ಈ ಕಾರಣಕ್ಕೆ ಸರಿಯಾದ ಪರಿಹಾರವನ್ನು ಮಾಡ್ಕೊಳ್ಳೋದಿಲ್ಲ. ಹಾಗಾಗಿ ಏನಾಗುತ್ತೆ ಅಂತಂದ್ರೆ ಆ ಹೇರ್ ಫಾಲ್ ಆಗೋದು ಹಾಗೆ ಕಂಟಿನ್ಯೂ ಆಗುತ್ತೆ. ಒಂದು ಸ್ವಲ್ಪ ದಿವಸ ಮೆಡಿಸಿನ್ ತಗೊಂಡಾಗ ಕಡಿಮೆ ಆಗಿತ್ತು, ಈಗ ಮತ್ತೆ ಅದೇ ಥರ ಆಗುತ್ತೆ. ಈ ರೀತಿ ಕಂಪ್ಲೇಂಟ್ಸನ್ನು ಹೇಳ್ತಾರೆ. ಹಾಗಾಗಿ ಇಂದು ಅಂತಹ ಐದು ಪ್ಲಸ್ ಒಂದು ಕಾರಣಗಳ ಬಗ್ಗೆ ಮತ್ತೆ ಅವುಗಳಿಗೆ ಮಾಡ್ಕೊಳ್ಬೇಕಾದ ಪರಿಹಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇ ಕಾರಣ ಉಪ್ಪಿನ ಅತಿಯಾದ ಸೇವನೆ. ayurveda ಅದನ್ನ ಸ್ಪಷ್ಟವಾಗಿ ಹೇಳುತ್ತೆ. ಉಪ್ಪಿನ ಅತಿಯಾದ ಸೇವನೆಯಿಂದ ಏನೇನು ಸಮಸ್ಯೆಗಳಾಗ್ತವೆ ಅಂತ ಹೇಳುವಾಗ ayurveda ದ ಎಲ್ಲ ಗ್ರಂಥಗಳಲ್ಲೂ ಖಾಲಿತ್ಯ ಮತ್ತೆ ಪಾಲಿತ್ಯವನ್ನು ಮಾತ್ರ ಬಿಡೋದಿಲ್ಲ ಅವರು. ಸೋ ಅತಿಯುಕ್ತಂ ಅಸ್ತ್ರಪವನಂ ಖಲಿತಂ ಫಲಿತಂ ವಲಿಂ ಅಂತ ಹೇಳ್ತಾರೆ. ಅಲ್ಲಿ ಖಲಿತಂ ಫಲಿತಂ ಅಂದ್ರೆ ಕೂದಲು ಬಾಲ್ಡಾಗೋದು, ಅಂದ್ರೆ ತಲೆ ಬಾಲ್ಡಾಗೋದು, ಕೂದಲು ಉದುರೋದು, ಹೇರ್ ಫಾಲ್ ಆಗೋದು, ಮತ್ತೆ ಫಲಿತಂ ಅಂದ್ರೆ ಕೂದಲು ಬೆಳ್ಳಗಾಗೋದು. ಈ ಎರಡು ಸಮಸ್ಯೆಗಳಲ್ಲಿ ಉಪ್ಪಿನ ಅತಿಯಾದ ಸೇವನೆ ಕೂಡ ದೊಡ್ಡ ಕಾರಣ ಆಗುತ್ತೆ. ಏ ನಾವು ಅಷ್ಟೊಂದು ಉಪ್ಪು ತಿನ್ನಲ್ಲ ಅಂತ ನೀವು ಹೇಳಿದ್ರು ಕೂಡ ಉಪ್ಪಿನಕಾಯಿ ಸೇವನೆ ಮಾಡುವಾಗ ಅಥವಾ ಚಿಪ್ಸ್ ಅನ್ನು ತಿನ್ನುವಾಗ, ಇನ್ಯಾವುದೋ ಕರ್ದದನ್ನು ತಿನ್ನುವಾಗ, ಔಟ್ಸೈಡ್ ಫುಡ್ ಅನ್ನು ತಿನ್ನುವಾಗ ಅದರೆಲ್ಲ ಉಪ್ಪನ್ನು ಅತಿಯಾಗಿ ಬಳಕೆ ಮಾಡಿರ್ತಾರೆ. ನಮಗೆ ಅವಶ್ಯಕತೆಗಿಂತ ತುಂಬಾ ಹೆಚ್ಚಿನ ಪ್ರಮಾಣದಲ್ಲಿ ಉಪ್ಪು ನಮ್ಮ ದೇಹಕ್ಕೆ ಹೋಗುತ್ತೆ. ಕೆಲವೊಬ್ಬರಿಗೆ ಉಪ್ಪು ಊಟ ಮಾಡಿ ಮಾಡಿ ರೂಢಿ ಆಗುತ್ತೆ. ಆ ರೂಢಿಯ ಕಾರಣದಿಂದಾಗಿ ಮತ್ತೆ ಮೇಲಿಂದ ಚೆನ್ನಾಗಿ ಉಪ್ಪು ಹಾಕೊಂಡು ಊಟ ಮಾಡ್ತಾರೆ. ಈ ಕಾರಣದಿಂದ ಸಮಸ್ಯೆ ಆಗುತ್ತೆ. ಅದಕ್ಕೆ ಆಯುರ್ವೇದದಲ್ಲಿ ಚರಕ ಸಂಹಿತೆಯಲ್ಲಿ ಹೇಳ್ತಾರೆ ಏನಂದ್ರೆ, ಪಿಪ್ಪಲಿ ಲವಣಂ ಕ್ಷಾರಂ ನಾತ್ಯುಪಯುಂಜೀತ ಅಂತ. ಅಂದ್ರೆ ಹಿಪ್ಪಲಿ ಲವಣ ಕ್ಷಾರವನ್ನ ಅತಿಯಾಗಿ ಊಟ ಬಳಕೆ ಮಾಡಬಾರ್ದು ಅಂತ. ಯಾಕೆ ಅಂದ್ರೆ ಉಪ್ಪಿಗೆ ಬಂಧ ಮೋಕ್ಷಕರ ಅಂತಂದ್ರೆ ಅದು ಏನ್ ಏನಾದ್ರು ಅಂಟ್ಕೊಂಡಿದ್ರೆ, ಗಟ್ಟಿಯಾಗಿ ಹಿಡ್ಕೊಂಡಿದ್ರೆ ಅದನ್ನ ಬಿಡಿಸುವಂತ ಕ್ವಾಲಿಟಿ ಇದೆ ಅಂತ. ಇದು ಒಂದ್ ರೀತಿಯಲ್ಲಿ ಒಳ್ಳೇದೇ, ಬೇಕಾದ ಕಡೆಯಲ್ಲಿ ನಾವು ಅದನ್ನ ಆ ರೀತಿಯಲ್ಲಿ ಬಳಕೆ ಮಾಡ್ಕೊಳ್ಬಹುದು. ಆದ್ರೆ ಈ ವಿಷಯದಲ್ಲಿ, ಕೂದಲಿನ ವಿಷಯದಲ್ಲಿ ಆ ಕೂದಲಿಗೆ ಇರುವಂತ ಬಂಧವನ್ನ ಅದು ಬಿಡಿಸುತ್ತೆ. ಸೊ ಕೂದಲು ಉದುರು ಹೋಗುತ್ತೆ. ಹಾಗಾಗಿ ನಾವು ಉಪ್ಪನ್ನ ಮಿತಿಯಲ್ಲೇ ಬಳಕೆ ಮಾಡಬೇಕು, ರುಚಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಬಳಕೆ ಮಾಡಬೇಕು. ಅತಿಯಾದ ಉಪ್ಪಿನ ಬಳಕೆ ಸರಿಯಲ್ಲ. ಇದಕ್ಕೆ ಪರಿಹಾರ ಏನು ಹಾಗಾದ್ರೆ? ಮೊದಲನೇದಾಗಿ ಉಪ್ಪನ್ನು ಬಿಡೋದು ಸರಿ. ಈಗ ಹಂಗಾಗ್ಬಿಟ್ಟಿದೆ, ಈಗ ಏನ್ ಮಾಡ್ಬೇಕು ಅಂತಾದ್ರೆ ಉಪ್ಪನ್ನು ಬಿಡೋದ್ರ ಜೊತೆಗೆ ಒಂದ್ ಸ್ವಲ್ಪ ದಿವಸ, ಒಂದ್ ತಿಂಗಳು, ಹೆಚ್ಚಂದ್ರೆ ಒಂದೂವರೆ ತಿಂಗಳು ಬೆಳಿಗ್ಗೆ ಸ್ವಲ್ಪ ನೀರಿಗೆ ಅಮೃತ ಬಳ್ಳಿಯ ಪುಡಿ ಒಂದು ಕಾಲು ಚಮಚ, ಸೊಗದೆ ಬೇರಿನ ಪುಡಿ ಅಥವಾ ಸಾರಿಬ ಅಂತಾನೆ ಹೇಳ್ತೀವಲ್ಲ, ಅದು ಅರ್ಧ ಚಮಚ ಹಾಕೊಂಡು ಕುಡಿದ್ರೆ ಅದೇ ಬಹುತೇಕ ಸರಿ ಮಾಡುತ್ತೆ. ನಿತ್ಯ ತಲೆಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಲಿಕ್ಕೆ ಪ್ರಯತ್ನ ಮಾಡಬೇಕು. ಕನಿಷ್ಠ ಪಕ್ಷ ವಾರದಲ್ಲಿ ಎರಡು ದಿನ ತಲೆಗೆ ಎಣ್ಣೆ ಹಚ್ಚಿದ್ರೆ ಸಾಕಾಗತ್ತೆ. ಎರಡನೇ ಕಾರಣ ಮಾನಸಿಕ ಒತ್ತಡ, ಸ್ಟ್ರೆಸ್. ಯಾವಾಗ ನೋಡಿದ್ರೂ ಕುದಿತಾ ಇರುವಂತಹ ಅಥವಾ ಗಡಿಬಿಡಿಯಲ್ಲಿ ಇರುವಂಥದ್ದು. ಇದರಿಂದಾಗಿ ಕಾರ್ಟಿಸೋಲ್ ಹಾರ್ಮೋನ್ ನಮ್ಮ ದೇಹದಲ್ಲಿ ಹೆಚ್ಚಾಗತ್ತಲ್ವಾ, ಡೈರೆಕ್ಟ್ಲಿ ಈ ಕಾರ್ಟಿಸೋಲ್ ಹಾರ್ಮೋನ್ ಹೇರ್ ಫಾಲ್ ಕಾರಣ ಆಗುತ್ತೆ ಅಂತ ರಿಸರ್ಚ್ಗಳು ಹೇಳ್ತವೆ. ಇನ್ನೊಂದು ಕಾರಣ ಅಂದ್ರೆ ಟೆಲೋಜಿನ್ ಎಫ್ಲೂವಿಯಂ ಆಗುತ್ತೆ ಅಂತ. ಹಂಗಂದ್ರೆ ಏನು ಅಂದ್ರೆ ನಮ್ಮ ಕೂದಲಿಗೆ ಮೂರು ಸೈಕಲ್ ಇದೆ. ಒಂದು ಎನಾಜನ್ ಸೈಕಲ್, ಇನ್ನೊಂದು ಕೆಟಾಜನ್, ಇನ್ನೊಂದು ಟೆಲೋಜೆನ್. ಈ ಮೂರು ಸೈಕಲ್ ಹೇಗೆ ಅಂದರೆ, ಮೊದಲನೇ ಸೈಕಲಲ್ಲಿ ಹೇರ್ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ, ಗ್ರೋ ಆಗ್ತಾ ಹೋಗುತ್ತೆ. ಎರಡನೇ ಸೈಕಲಲ್ಲಿ ಅದು ರೆಸ್ಟಿಗೆ ಹೋಗುತ್ತೆ, ಮತ್ತು ಅದು ಈ ಹೇರ್ ಫಾಲಿಕಲ್ ಟೈಟ್ ಆಗ್ಲಿಕ್ಕೆ ಶುರುವಾಗುತ್ತೆ, ಅಂದರೆ ಅದು ನೀನು ಬೀಳು ಇನ್ನು ಸಾಕು ಅಂತ ಹೇಳಲಿಕ್ಕೆ ಶುರು ಮಾಡುತ್ತೆ. ಮತ್ತು ಮೂರನೇ ಫೇಸಲ್ಲಿ, ಟೆಲೋಜೆನ್ ಫೇಸಲ್ಲಿ ಹೇರ್ ಫಾಲ್ ಆಗಿ ಇನ್ನು ಮುಂದಿನ ಬೆ ಮತ್ತೊಂದು ಕೂದಲು ಹುಟ್ಟಬೇಕಲ್ಲ, ಆ ಹುಟ್ಟಲಿಕ್ಕೆ ಅನುಕೂಲ ಮಾಡ್ಕೊಳ್ಳಿಕ್ಕೆ ಹೊಸ ಕೂದಲು ಒಳಗಡೆ ತಯಾರಾಗಲಿ ಶುರುವಾಗುತ್ತೆ. ಇಲ್ಲಿ ನಾವು ಸ್ಟ್ರೆಸ್ಸನ್ನು ಎಷ್ಟು ಹೆಚ್ಚು ಮಾಡ್ಕೊಳ್ತೀವೋ ಅಷ್ಟು ಈ ಎನಾಜೆನ್ ಇದು ಚೆನ್ನಾಗಿ ಆ ಫೇಸ್ ದೊಡ್ಡದಿರೋದಿಲ್ಲ. ಅದು ಎಷ್ಟು ಉದ್ದ ಇರುತ್ತೋ, ಅಂದರೆ ಆ ಫೇಸ್ ಎಷ್ಟು ಹೆಚ್ಚಿರುತ್ತೋ ಅಷ್ಟು ನಮ್ಮ ಕೂದಲು ಬೆಳವಣಿಗೆ ಆಗ್ತಾ ಆಗ್ತಾ ಉದ್ದ ಆಗಲಿಕ್ಕೆ, ಚೆನ್ನಾಗಿ ಬೆಳಿಲಿಕ್ಕೆ, ದಟ್ಟವಾಗಿರ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಅದೇ ಆ ಫೇಸ್ ಕಡಿಮೆ ಆಗಿ ಉದುರುವ ಅಥವಾ ರೆಸ್ಟಿಗೆ ಹೋಗುವಂಥ ಫೇಸ್ ಇದೆಯಲ್ಲ, ಆ ಫೇಸ್ ದೊಡ್ಡ ಆಗ್ಬಿಟ್ರೆ ಆಗ ಹೆಚ್ಚೆಚ್ಚು ಬೆಳೀತಾ ಇರುವಂಥ ಕೂದಲುಗಳ ಸಂಖ್ಯೆ ಕಡಿಮೆ ಇರುತ್ತೆ, ಉದುರ್ತಾ ಇರುವಂಥ ಕೂದಲುಗಳ ಸಂಖ್ಯೆ ಹೆಚ್ಚಾಗುತ್ತೆ. ಹಾಗಾಗಿ ನಾವು ಸ್ಟ್ರೆಸ್ ಲೆವೆಲನ್ನು ಕಡಿಮೆ ಮಾಡಬೇಕು. ಇನ್ನೊಂದು ಕಾರಣ ಏನು ಅಂತಂದರೆ, ಸ್ಟ್ರೆಸ್ ಹೆಚ್ಚಾದಾಗ ನಮ್ಮಲ್ಲಿ ಈ ಇನ್ಫ್ಲಮೇಟರಿ ರೆಸ್ಪಾನ್ಸ್ ಅಥವಾ ಆಟೋ ಇಮ್ಯೂನ್ ರೆಸ್ಪಾನ್ಸ್ ಹೆಚ್ಚಾಗುತ್ತೆ. ಆ ಕಾರಣದಿಂದ ಕೂಡ ಹೇರ್ ಫಾಲ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ಎಷ್ಟು ಮಾನಸಿಕವಾಗಿ ಕೂಲ್ ಆಗಿರ್ತೀವೋ ಅಷ್ಟು ಒಳ್ಳೆಯದು. ಆ್ಯಕ್ಚುಲಿ ಸ್ಟ್ರೆಸ್ಸಿಂದ ಆಗುವಂತಹ ಹೇರ್ ಫಾಲ್ ಇದೆಯಲ್ಲ, ಇದು ಟೆಂಪ್ರರಿ. ನಾವು ಒಂದ್ಸಲ ಸ್ಟ್ರೆಸ್ ರಿಲೀವ್ ಆದರೆ, ನಾವು ಆರಾಮಾಗಿ ಒಂದು ಎರಡು ಮೂರು ತಿಂಗಳು ಖುಷಿಯಿಂದ ಇದ್ವಿ ಅಂತಾದರೆ, ಆಗ ಮತ್ತೆ ಆ ಎನಾಜೆನ್ ಫೇಸ್ ಇದೆಯಲ್ಲ, ಕೂದಲು ಬೆಳವಣಿಗೆ ಆಗುವ ಫೇಸ್, ಅದು ಹೆಚ್ಚಾಗುತ್ತೆ. ಉಳಿದೆರಡು ಫೇಸ್ಗಳ ಸಂ ಸಮಯ ಅಥವಾ ಆ ಅವಧಿ ಕಡಿಮೆ ಆಗುತ್ತೆ. ಸಹಜವಾಗಿ ಕೂದಲು ದಟ್ಟಗೆ ಮತ್ತು ಉದ್ದಗೆ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಇದಕ್ಕೆ ಪರಿಹಾರ ಏನು ಅಂತಂದರೆ, ನಾವು ಬೇಕಷ್ಟು ಬಾರಿ ಇದ್ರ ಬಗ್ಗೆ ಹೇಳಾಗಿದೆ. ಒಂದು ಧ್ಯಾನ ಮಾಡೋದು, ಪ್ರಾಣಾಯಾಮ ಮಾಡೋದು, ಆದಷ್ಟು ಪ್ರೆಸೆಂಟಲ್ಲಿರೋದು, ನಿನ್ನೆದು ನಾಳೆದು ಬಗ್ಗೆ ಯೋಚನೆ ಕಡಿಮೆ ಮಾಡೋದು, ಇವೆಲ್ಲ ಹೆಲ್ಪ್ ಆಗುತ್ತೆ. ಮೂರನೇದು ಬಿಸಿನೀರು. ಬಿಸಿನೀರು ಕುಡಿಬಾರ್ದಾ ಅಂತ ಕೇಳಬೇಡಿ, ಬಿಸಿನೀರು ಕುಡಿಯೋದಲ್ಲ, ಬಿಸಿನೀರನ್ನು ತಲೆಯ ಮೇಲೆ ಹಾಕ್ಕೊಂಡು ಸ್ನಾನ ಮಾಡೋದು. ಆಯುರ್ವೇದದಲ್ಲಿ ಕತ್ತಿನ ಕೆಳಗಿನ ಭಾಗಗಳಿಗೆ ಬಿಸಿನೀರಿನ ಸ್ನಾನ, ತಲೆಗೆ ತಣ್ಣೀರಿನ ಸ್ನಾನ ಅಥವಾ ಉಗುರು ಬೆಚ್ಚ ನೀರಿನ ಸ್ನಾನ ಅಂತ ಹೇಳ್ತಾರೆ. ಅಂದರೆ ಒಂದು ಭಾಗ ಬಿಸಿ, ಇನ್ನೊಂದು ಭಾಗ ತಣ್ಣು, ಹಾಗೆ ಮಾಡೋದು ಸರಿಯಾಗಲ್ಲ. ಹಾಗಾಗಿ ಇಡೀ ದೇಹಕ್ಕೆ ಉಗುರು ಬೆಚ್ಚ ನೀರಿನ ಸ್ನಾನ, ಆಮೇಲೆ ಜಸ್ಟ್ ಕತ್ತಿನ ಕೆಳಗೆ ಮಾತ್ರ ಮಾಡುವಾಗ ಬಿಸಿನೀರಿನ ಸ್ನಾನ ಮಾಡ್ಬೋದು. ಸೊ ಇಲ್ಲಿ ಯಾಕೆ ಏನಾಗುತ್ತೆ ಅಂತಂದರೆ, ಆ ಅತಿಯಾದ ಬಿಸಿನೀರಿನ ಸ್ನಾನ ಮಾಡಿದಾಗ ಬಲಹೃತ್ ಕೇಶಚಕ್ಷುಷಾಮ್ ಅಂತ ಹೇಳ್ತಾರೆ. ಅಂದರೆ ಎಷ್ಟು ನಾವು ಬಿಸಿನೀರಿನ ಸ್ನಾನ ಮಾಡ್ತೀವೋ ಅಷ್ಟು ಚಕ್ಷು, ಕಣ್ಣುಗಳು ಮತ್ತು ಕೂದಲಿನ ಬಲ ಕಡಿಮೆ ಆಗುತ್ತೆ ಅಂತ. ಹಾಗಾಗಿ ನಾವು ಬಿಸಿ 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 ನೀರಿನ ಸ್ನಾನ ಬೇಡ. ಅದರಲ್ಲೂ ಚಳಿಗಾಲ ಮತ್ತು ಮಳೆಗಾಲದಲ್ಲಿ ನಮಗೆ ಗೊತ್ತಿಲ್ಲದೆ ನಾವು ಬಿಸಿ ಬಿಸಿ ಸ್ನಾನ ಮಾಡೋ ಚಾನ್ಸಸ್ ತುಂಬ ಜಾಸ್ತಿ. ನೂರಲ್ಲಿ ತೊಂಬತ್ತೊಂಬತ್ತು ಜನ ಇದೇ ತಪ್ಪು ಮಾಡ್ತಿರ್ತಾರೆ. ಹಾಗೆ ಬೇಡ, ಜಸ್ಟ್ ಉಗುರು ಬೆಚ್ಚ ನೀರಿನ ಸ್ನಾನ ಮಾತ್ರ ಮಾಡಬೇಕು ತಲೆ ವಿಷಯಕ್ಕೆ ಬಂದಾಗ. ಅದರಿಂದ ಎಲ್ಲ ಸೆನ್ಸ್ ಆರ್ಗನ್ಸಿಗೂ ಒಳ್ಳೆಯದು, ಮೆದುಳಿಗೂ ಒಳ್ಳೆಯದು, ಕೂದಲಿಗಂತೂ ಖಂಡಿತ ಒಳ್ಳೆಯದು. ಈಗ ಆಲ್ರೆಡಿ ನೀವು ಅದನ್ನು ಮಾಡಿಬಿಟ್ಟಿದ್ದೀರಿ, ಅದರಿಂದ ಹೇರ್ ಫಾಲ್ ಆಗ್ತಿದೆ ಅಂದರೆ ಏನು ಮಾಡಬೇಕು? ಅದಕ್ಕೆ ನಿತ್ಯ ಸಂಜೆ ಟೈಮಿಗೆ ಒಂದು ಲೋಟ ಬಿಸಿ ಹಾಲಿಗೆ ಒಂದು ಚಮಚ ತುಪ್ಪ, ಒಂದು ಕಾಲು ಚಮಚದಷ್ಟು ಜ್ಯೇಷ್ಠ ಮಧುವಿನ ಪುಡಿ ಹಾಕ್ಕೊಂಡು ಕುಡಿಬೋದು. ಮತ್ತು ನಾನು ಪ್ರತಿಮರ್ಶನದ ಬಗ್ಗೆ ಹೇಳಿದ್ದೆ, ಅದರ ವಿಡಿಯೋದ ಲಿಂಕನ್ನು ಈ ವಿಡಿಯೋದ ಕೊನೆಯಲ್ಲಿ ಕೊಡೋಣ, ಅದನ್ನು ಒಂದ್ಸಲ ನೋಡ್ಕೊಳ್ಳಿ. ಯಾಕೆಂದರೆ ಆ ಪ್ರತಿಮರ್ಶನಸೆಯಿಂದ ಇನ್ನೂ ಹಲವಾರು ಪ್ರಯೋಜನಗಳಿವೆ. ಆ ಆ ಥರ ನಾವು ಅಣುತೈಲ, ಆ ಥರ ತೈಲಗಳನ್ನು ಒಂದೊಂದು ಹನಿ ಮೂಗಿನಲ್ಲಿ ದಿನಾಲು ಹಾಕ್ಕೊಳ್ಳೋದ್ರಿಂದ ಈ ಥರ ಸಮಸ್ಯೆಯಿಂದ ಆಗಿರುವಂತಹ ಏನು ತೊಂದರೆ ಆಗಿದೆಯಲ್ಲ, ಅಂದರೆ ಈ ಕಾರಣದಿಂದ ಆಗೋ ತೊಂದರೆ ಇದೆಯಲ್ಲ, ಅದನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ನಾಲ್ಕನೆಯದು, ಕೆಲವು ವಿಶೇಷವಾದ ಮೈಕ್ರೋ ನ್ಯೂಟ್ರಿಯೆಂಟ್ಸ್ನ ಕೊರತೆ. ನಾವು ಚೆನ್ನಾಗಿ ಎಲ್ಲ ನ್ಯೂಟ್ರಿಯೆಂಟ್ಸ್ ಇರೋದನ್ನು ಊಟ ಮಾಡಿದರೂ ಕೂಡ ಕೆಲವು ವಿಶೇಷ ವಿಶೇಷತೆ ಇದರಲ್ಲಿದೆ. ನಾನು ಸಾಮಾನ್ಯವಾಗಿ ಎಲ್ಲರೂ ಹೇಳೋದನ್ನು ಬಿಟ್ಟು ಕೆಲವೊಂದು ಇಂಪಾರ್ಟೆಂಟ್ ಮಾಹಿತಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಕಾಪರ್ ಮತ್ತು ಜಿಂಕಿನ ಏನು ರೇಷಿಯೋ ನಮ್ಮ ದೇಹದಲ್ಲಿ ಇದೆಯಲ್ಲ ಅದರಲ್ಲಿ ಇಂಬ್ಯಾಲೆನ್ಸ್ ಆದರೆ ಆಗುತ್ತೆ ಅಂತ. ಸಾಮಾನ್ಯವಾಗಿ ಟೆನ್ ಇಷ್ಟು ಒನ್ ಇರಬೇಕು ಅಂತ ಹೇಳ್ತಾರೆ. ಹತ್ತು ಜಿಂಕ್ ಇದ್ದರೆ ಒಂದು ಕಾಪರ್ ಅಂತ. ಸಮ್ಟೈಮ್ಸ್ ಏನಾಗುತ್ತೆ ಅಂತಂದರೆ ಈ ಜಿಂಕ್ ಸಪ್ಲಿಮೆಂಟ್ಸ್ ಅಂತ ತಗೊಳ್ತಾರೆ ಕೆಲವರು, ತುಂಬ ಜ ಇದರಲ್ಲಿ ಕ್ಯಾಲ್ಸಿಯಂ ಜೊತೆಗೆ ಜಿಂಕ್ ಎಲ್ಲ ಇರುತ್ತೆ. ಸೊ ಅದನ್ನು ತುಂಬ ತಗೊಂಡು ಕಂಟಿನ್ಯೂಸ್ ತಗೊಳ್ತಾ ಹೋಗದೆ ಹೋದಾಗ ಕಾಪರ್ ಪ್ರಮಾಣ ಕಡಿಮೆ ಆದರೆ ಸಮಸ್ಯೆ ಆಗ್ಬೋದು. ಹಾಗಾಗಿ ನಾವು ಇದ್ರ ಬಗ್ಗೆ ಒಂಚೂರು ಯೋಚನೆ ಇರಬೇಕು. ಅದಕ್ಕೆ ಎಲ್ಲ ರೀತಿಯ ಆಹಾರವನ್ನು ಸೇವನೆ ಮಾಡಬೇಕು. ಸಪ್ಲಿಮೆಂಟ್ಸ್ ತಗೊಳ್ತಿದ್ರೆ ಡಾಕ್ಟರ್ ಜೊತೆಗೆ ಡಿಸ್ಕಸ್ ಮಾಡಬೇಕು. ಬರೇ ಜಿಂಕ್ ಇರೋದನ್ನು ತಗೊಳ್ಳುವಾಗ ಕಾಪರ್ ಏನಾದರೂ ಬೇಕಾ ಅಂತ ಅನಿವಾರ್ಯ ಆದರೆ, ಸಪ್ಲಿಮೆಂಟ್ಸ್ ಅನಿವಾರ್ಯ ಆದರೆ ಮಾತ್ರ ಆದಷ್ಟು ನಮ್ಮ ಆಹಾರದಲ್ಲೇ ನಾವು ಸರಿ ಮಾಡ್ಕೊಳ್ಬೇಕು. ಇನ್ನು ಕಾಪರ್ ಸಪ್ಲಿಮೆಂಟ್ಸ್ ತಗೊಳ್ತಿದ್ದೀರಿ ಅಂತಾದರೆ ಆವಾಗ ಲಾಂಗ್ ಟರ್ಮ್ ತಗೊಳ್ಳುವಾಗ ಜಿಂಕ್ ಏನಾದರೂ ಒಂಚೂರು ಯೋಚನೆ ಮಾಡಬೇಕು ಅಂತ. ಇನ್ನು ನಮ್ಮ ಆಹಾರದಲ್ಲೇ ನಾವು ಹೆಚ್ಚಿನ ಪ್ರಮಾಣದಲ್ಲಿ ನಾನ್ ವೆಜಿಟೇರಿಯನ್ಸ್ ನಾನ್ ವೆಜ್ ಆಹಾರವನ್ನು, ಅಂದರೆ ಒಳ್ಳೆಯ ಕ್ವಾಲಿಟಿಯ ನಾನ್ ವೆಜಿಟೇರಿಯನ್ ಫುಡ್ಡನ್ನು, ವೆಜಿಟೇರಿಯನ್ಸ್ ಹೆಚ್ಚು ಹೆಚ್ಚು ಈ ಬೀಜಗಳು ಮತ್ತು ನಟ್ಸ್ ಅಂದರೆ ಬಾದಾಮಿ, ಗೋಡಂಬಿ, ವಾಲ್ನಟ್, ಕುಂಬಳ ಬೀಜ, ಬೂದುಗುಂಬಳ ಬೀಜ, ಅಗಸೆ ಬೀಜ, ಎಳ್ಳು, ಈ ಥರ ಸೂರ್ಯಕಾಂತಿ ಬೀಜ, ಮಗಜ್ ಬೀಜ ಅಂತ ಸಿಗುತ್ತಲ್ಲ, ಅಂತಹ ಎಲ್ಲ ಬೀಜಗಳನ್ನು ನಟ್ಸನ್ನು ಸೇವನೆ ಮಾಡೋದ್ರಿಂದ ಹೆಲ್ಪ್ ಆಗುತ್ತೆ. ಇನ್ನು ಎರಡನೇದು ಸೆಲಿನಿಯಂ. ಈ ಇದು ಕೂಡ ನಮ್ಮ ಬಹುತೇಕ ಆಹಾರದಲ್ಲಿ ಇದ್ದರೂ ಕೆಲವೊಬ್ಬರಿಗೆ ಅದರ ಕೊರತೆ ತುಂಬ ಕಾಡ್ತಾ ಇರುತ್ತೆ. ದಿವ್ಸಕ್ಕೆ ಒಂದೆರಡು ಬ್ರೆಜಿಲ್ ನಟ್ಸ್ ಸೇವನೆ ಮಾಡಿದ್ರೆ ಸಾಕು ಅಂತ ಹೇಳ್ತಾರೆ. ತುಂಬ ಅದರ ಬಗ್ಗೆ ಕಾಳಜಿ ಇರುವಂಥವ್ರು ಬೇಕಿದ್ದರೆ ಅಮೆಝಾನ್ ಅಂತ ಕಡೆ ಎಲ್ಲ ಸಿಗುತ್ತೆ, ಅಥವಾ ಕೆಲವು ಸೂಪರ್ ಮಾರ್ಕೆಟ್ಸ್ ಎಲ್ಲ ಸಿಗ್ಬೋದು. ಬ್ರೆಜಿಲ್ ನಟ್ ಅಂತಂದು ಸೇವನೆ ಮಾಡ್ಬೋದು. ನಾನು ಅದನ್ನು ಮಾಡಲೇಬೇಕು ಅಂತ ಏನು ಹೇಳೋದಿಲ್ಲ, ಬಟ್ ಸೆಲಿನಿಯಂ ವಿಷಯದಲ್ಲಿ ತುಂಬ ಹೆಲ್ಪ್ಫುಲ್ ನಿಜ, ಮತ್ತು ಹೇರ್ ಫಾಲ್ಗೆ ಹೆಲ್ಪ್ ಆಗೋದು ನಿಜ. ಬಟ್ ಅದು ತೀರಾ ಅನಿವಾರ್ಯ ಅಂತ ಅಂದ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಮ್ಮ ಆಹಾರದಲ್ಲಿ ಆದಷ್ಟು ಹೆಚ್ಚೆಚ್ಚು ನ್ಯೂಟ್ರಿಷನ್ ಇರೋ ಥರ ನಾವು ಪ್ಲ್ಯಾನ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ, ಅದು ಖಂಡಿತ ಮಾಡ್ಕೊಳ್ಬೋದು. ಇನ್ನು ಮ್ಯಾಗ್ನೀಷಿಯಂ, ಪಾಲಕ್, ಮೆಂತ್ಯ ಸೊಪ್ಪು ಇಂಥವುಗಳಲ್ಲಿ ಸಿಗುತ್ತೆ. ಮತ್ತು ಬಾದಾಮಿ, ಗೋಡಂಬಿ ಎಲ್ಲ ರೀತಿಯ ಬೇಳೆ ಕಾಳುಗಳನ್ನು ಸೇವನೆ ಮಾಡಿದರೆ ಅದರಿಂದ ಸಿಕ್ಬಿಡುತ್ತೆ. ನಾವು ನಾವು ಹಾಗಾಗಿ ಅಂಥವನ್ನು ಚೆನ್ನಾಗಿ ಸೇವನೆ ಮಾಡಿದರೆ ಆಯಿತು. ಇನ್ನು ಐದನೇದು, ನಮಗೆ ಗೊತ್ತಿಲ್ಲದೇನೆ ಸಣ್ಣ ಪ್ರಮಾಣದ ಇನ್ಫ್ಲಮೇಷನ್ ನಮ್ಮ ದೇಹದಲ್ಲಿ ಆಗ್ತಾ ಇರುತ್ತೆ ಅಂತ. ಸೊ ಆ ಇನ್ಫ್ಲಮೇಷನ್ ಏನಾದರೂ ಇದ್ದರೆ ಅದನ್ನು ಸರಿ ಮಾಡ್ಕೊಳ್ಬೇಕಾಗತ್ತೆ. ಅದು ನಮ್ಮ ದೇಹಕ್ಕೆ ಗೊತ್ತಾಗೋ ಗೊತ್ತಾಗೋ ಥರ ಇರೋದಿಲ್ಲ, ಆ ಚಿಹ್ನೆ ಇರೋದಿಲ್ಲ. ಆದರೆ ಏನಾಗುತ್ತೆ ಅಂತಂದರೆ ದೇಹದಲ್ಲಿ ಕೆಲವೊಂದು ಸಿಂಪ್ಟಮ್ಸ್ ಅನ್ನು ತೋರಿಸ್ತಾ ಇರುತ್ತೆ. ಉದಾಹರಣೆಗೆ ನಮ್ಮ ದೇಹದಲ್ಲಿ ಒಂದು ಸಣ್ಣ ಲೆವೆಲ್ನ ಇನ್ಫ್ಲಮೇಷನ್ ಇದೆ. ಕೆಲವೊಬ್ರು ಹೇಳ್ತಾರೆ ಸಂಜೆ ಟೈಮಿಗೆ ಒಂಥರ ಒಳ ಜ್ವರ ಬಂದಂಗೆ ಅನ್ಸುತ್ತೆ, ಆಮೇಲೆ ಹೋಗುತ್ತೆ. ಕೆಲವೊಬ್ಬರಿಗೆ ಅದು ಕೂಡ ಗೊತ್ತಾಗೋದಿಲ್ಲ, ಕೆಲಸದ ಭರಾಟೆಯಲ್ಲಿ ಏನೂ ಗೊತ್ತಾಗೋದಿಲ್ಲ, ಆದರೆ ಹೇರ್ ಫಾಲ್ ತುಂಬ ಆಗ್ತಾ ಇರುತ್ತೆ. ಅಥವಾ ಕೆಲವೊಮ್ಮೆ ಆಟೋ ಇಮ್ಯೂನ್ ಇಶ್ಯೂಸ್ ಇರುತ್ತೆ, ಸಣ್ಣ ಪ್ರಮಾಣದಲ್ಲಿ ಒಳಗಡೆ ಇರುತ್ತೆ, ದೇಹಕ್ಕೆ ಏನು ಸಿಂಪ್ಟಮ್ಸ್ ಇರಲ್ಲ, ಬ್ಲಡ್ ಟೆಸ್ಟ್ ಮಾಡಿಸಿದ್ರೆ ಥೈರಾಯ್ಡ್ ಹೆಚ್ಚಿಗಿದೆ ಅಂತ ಹೇಳ್ತಾರೆ. ಸೊ ಈ ಥರ ಗೊತ್ತಾಗದೇ ಇರುವಂಥ ಕೆಲವು ಇನ್ಫ್ಲಮೇಷನ್ಸ್ ದೇಹದಲ್ಲಿ ಇರುವಾಗ ಸಮಸ್ಯೆ ಆಗುತ್ತೆ. ಇದನ್ನು ನಾವು ಆದಷ್ಟು ಸರಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಕೊಳ್ಬೇಕು. ಆದಷ್ಟು ನಮ್ಮ ದಿನಚರಿ ಚೆನ್ನಾಗಿದ್ದರೆ ಸರಿ ಇರುತ್ತೆ ನಿಜ. ಅದರ ಜೊತೆಗೆ ರಸಾಯನ ಚೂರ್ಣವನ್ನು ಬಳಕೆ ಮಾಡಬಹುದು, ಅಥವಾ ವರ್ಷಕ್ಕೊಂದೆರಡು ಬಾರಿ ಪಂಚಕರ್ಮ ಚಿಕಿತ್ಸೆಯನ್ನು ಮಾಡಿಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ಇಲ್ಲಿ ರಸಾಯನ ಚೂರ್ಣ ಅಂದ್ರೆ ಏನು ಅಂತ ಕೇಳ್ಬೋದು. ನೀವು ರಸಾಯನ ಚೂರ್ಣ Dr Vinayak Hebbar ಅಂತ ಸರ್ಚ್ ಮಾಡಿದ್ರೆ ಬಹುತೇಕ ಆ ವಿಡಿಯೋ ಸಿಗುತ್ತೆ, ನೋಡಿ. ಮತ್ತು ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ವಿಡಿಯೋವನ್ನು ಲಿಂಕನ್ನು ಕೊಟ್ಟಿರೋಣ. ಇನ್ನು ಕೊನೆಯದಾಗಿ ಪ್ಲಸ್ ಒನ್ ಅಂತ ಹೇಳಿದ್ನಲ್ಲ, ಆ ಕಾರಣ ಏನು ಅಂತಂದರೆ ಆದಿಬಲ ಪ್ರವೃತ್ತ ಕಾರಣ ಅಂತ ayurveda ಹೇಳುತ್ತೆ. ಅಂದರೆ ನಮ್ಮ ಹೆರಿಡಿಟರಿ ಫ್ಯಾಕ್ಟರಿಂದ ಬಂದಿರೋದು, ಅದು ಬೈ ಬರ್ತ್ ಆ ಮೆಸೇಜನ್ನು ನಾವು ತಗೊಂಡೇ ಬರ್ತೇವೆ. ಹಾಗಾಗಿ ಎಷ್ಟೇ ಏನೇ ಪ್ರಯತ್ನ ಮಾಡಿದರೂ ಹೇರ್ ಫಾಲ್ ಕಡಿಮೆ ಆಗಲ್ಲ, ಬಹಳ ಬೇಗ ಬೆಳ್ಳಗಾಗುತ್ತೆ, ಸಮಸ್ಯೆ ಈ ಥರ ಸಮಸ್ಯೆಗಳಾಗ್ತವೆ.
ಇದಕ್ಕೇನು ಮಾಡಬೇಕು ಹಾಗಾದರೆ ಅಂತಂದರೆ ತಲೆ ಕೆಡಿಸ್ಕೊಳ್ಬಾರ್ದು. ಹೋಗ್ತಾ ಇರೋದು ಕೂದಲಷ್ಟೇ ಅಲ್ವಾ, ಪ್ರಾಣ ಅಲ್ವಲ್ಲ ಅಂತ ತಲೆ ಬಿಸಿ ಮಾಡ್ಕೊಳ್ಳೋದೇನೆ ಕೂಲಾಗಿರಬೇಕು. ಜೊತೆಗೆ ನಮ್ಮ ದಿನಚರಿ, ನಮ್ಮ ಆಹಾರ, ನಮ್ಮ ಮಾನಸಿಕ ಸ್ಥಿತಿ ಇದೆಲ್ಲವನ್ನ ಚೆನ್ನಾಗಿ ಇಟ್ಕೊಂಡ್ರೆ, ನಾನು ಹಿಂದಿನ ಎಷ್ಟು ವಿಡಿಯೋಸ್ಗಳಲ್ಲಿ ಹೇಳಿದ್ನಲ್ಲ, ಆ ಥರ ಎಲ್ಲ ನಾವು ಪ್ರಯತ್ನ ಮಾಡ್ತಾ ಹೋದರೆ ಪೋಸ್ಟ್ಪೋನ್ ಮಾಡ್ಬೋದು. ಇಪ್ಪತ್ತಕ್ಕೆ ಬಾಲ್ಡ್ ಆಗೋದು ನಲವತ್ತಕ್ಕೆ ಅದನ್ನು ಮಾಡ್ಬೋದು, ಅಥವಾ ಮೂವತ್ತಕ್ಕೆ ಆಗೋದನ್ನು ಐವತ್ತಕ್ಕೆ ಪೋಸ್ಟ್ಪೋನ್ ಮಾಡ್ಬೋದು. ಆ ಥರ ಮಾಡ್ಲಿಕ್ಕೆ ಸಾಧ್ಯ ಇದೆ. ಮೊದಲಿಂದನೇ ದಿನಚರಿಯೆಲ್ಲ ಆ ಥರ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಯಾವುದೇ ಕಾರಣಕ್ಕೂ ವಿಷ ಸೇವನೆ ಮಾಡಬಾರ್ದು, ಒಳ್ಳೆಯ ಆಹಾರವನ್ನು ಮಾತ್ರ ಸೇವನೆ ಮಾಡಬೇಕು. ಉದಾಹರಣೆ ನಾನೇ, ಯಾಕೆಂದರೆ ನನ್ನ ತಂದೆ ಮತ್ತು ನನ್ನ ಸೋದರ ಮಾವಂದಿರು ಅವರು ಎಲ್ಲ ಅಂದರೆ ಎರಡೂ ಕಡೆಯಿಂದನೂ ಕೂಡ ಬಾಲ್ಡ್ನೆಸ್ ನನಗೆ ಹೆರಿಡಿಟರಿಯಾಗಿ ಬಂದಿತ್ತು. ಆದರೆ ಇಲ್ಲಿ ಇಷ್ಟು ವರ್ಷ ನಾನು ಅದನ್ನು ಮುಂದೂಡಿದ್ದೇನೆ ಬಾಲ್ಡ್ ಆಗೋದನ್ನು. ಬಹುಶಃ ಇನ್ನೊಂದು ಸ್ವಲ್ಪ ನಿಧಾನವಾಗಿ ಇನ್ನೊಂದು ಎರಡು ಮೂರು ವರ್ಷದೊಳಗೆ ಬಾಲ್ಡ್ ಆಗಬಹುದು. ಆದರೆ ನಾವು ಪೋಸ್ಟ್ಪೋನ್ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಆ ಥರದ ಕಂಡೀಷನ್ಸ್ ಇರುವಾಗ. ಸರಿ, ಮುಗಿಸೋಣ. ನಿಮಗೆ ಹೇರ್ ಫಾಲ್ ಆಗ್ತಾ ಇದ್ದರೆ ಇವುಗಳಲ್ಲಿ ಯಾವ್ದಾದ್ರು ಒಂದು ಕಾರಣ ಇರ್ಬೋದಾ ಅಂತ ನೋಡಿ. ಹೌದಾಗಿದ್ದರೆ ನಿಮ್ಮ ಕಾರಣ ಯಾವುದು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮಗೂ ಗೊತ್ತಾಗುತ್ತೆ ಎಷ್ಟು ಜನ ಏನು ಮಾಡ್ತಿದ್ದಾರೆ ಅಂತ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದ.